100 ಬೆಡ್ಡು ಹೆರಿಗೆ ಹಾಸ್ಪಿಟ್ಲ್ನ ತಂದಿದ್ದೀನಿ. ಜಾಗ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀನಿ. 3 ತಿಂಗಳಾಯ್ತು ನಾನು ತಂದು, ಜಾಗಕ್ಕೋಸ್ಕರ ಹೋರಾಡ್ತಾ ಇದ್ದೀನಿ.
ಒಪ್ಕೊಂಡಿದ್ದಾರೆ ಸರ್.
ಅಲ್ಲ, ಮಹಾದ್ವಾರಕ್ಕೆ ಅಮೌಂಟ್ ಹಾಕಿದ್ದೀನಿ, ಬಸ್ ಸ್ಟ್ಯಾಂಡ್ಗೆ ಅಮೌಂಟ್ ಹಾಕಿದ್ದೀನಿ. ನಾಳೆಯಿಂದ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಆಗ್ತದೆ. ಒಬ್ಬ ಶಾಸಕನಾಗಿ 2 ವರ್ಷ ನಾನು ಮಾಡಿದ್ನ, 5 ವರ್ಷ ಮೆಂಬರಾಗಿ ನೀವೇನು ಮಾಡಿದ್ದೀರಿ? ನಿಮ್ಮನ್ನು ಜನ ಕೇಳ್ತಾರೆ. ನಾಳೆ 3 ತಿಂಗಳಾದ್ಮೇಲೆ ಯಾವ ಮಖ ಹಾಕಿ ಓಟ್ ಕೇಳಕ್ಕೆ ಹೋಗ್ತೀರಿ ನೀವು? ನಾವು ಇನ್ನೊಬ್ಬರ ಮೇಲೆ ಬಟ್ ತೋರಿಸೋದಲ್ಲ, ನಾವು ಇನ್ನೊಬ್ಬರ ಒಂದು ಬಟ್ 4 ಬಟ್ ನಮ್ಮ ಮೇಲೆ ತೋರಿಸ್ತಾ ಇರ್ತದೆ ನಮಗೆ. ನಾವು ಜನಪ್ರತಿನಿಧಿಗಳಾದವರು ಒಂದು ಗ್ಲಾಸಲ್ಲಿ ಕೂತರು ಇನ್ನೊಂದು ಗ್ಲಾಸ್ ಹಾಕಿದ್ದೀನಿ, 15 ಲಕ್ಷ ಅಮೌಂಟ್ ಹಾಕಿದ್ದೀನಿ. ಬಸ್ ಸ್ಟ್ಯಾಂಡ್ಗೆ 15 ಲಕ್ಷ ಅಮೌಂಟ್ ಹಾಕಿದ್ದೀನಿ. 13.5 ಕೋಟಿ ರೋಡ್ ಹಾಕಿದ್ದೀನಿ. 62 ಕೋಟಿ ಹಾಸ್ಪಿಟ್ಲ್ ಮಾಡಿದ್ದೀನಿ. 62 ಕೋಟಿ ಎಲ್ಲಿ? ಇದಕ್ಕೆ ತಾಯ್ಲೂರಿಗೆ.
ಹೌದು.
ಜಾಗಕ್ಕೋಸ್ಕರ ವೇಟ್ ಮಾಡ್ತಿದ್ದೀನಿ. 2 ವರ್ಷದಲ್ಲಿ ಒಬ್ಬ ಶಾಸಕನಾಗ ನಾನು ಇಷ್ಟು ಮಾಡಿದ್ದೀನಿ. ಸರ್ಕಾರ ನಂದಲ್ಲ, ಸರ್ಕಾರ ನಾನು ಸ್ಪಂದಿಸ್ತಾ ಇಲ್ಲ. ಆದರೂ ನೀವು ಕೊಟ್ಟಿರ್ತಕ್ಕಂಥ ಧೈರ್ಯ, ಸೆಷನಲ್ಲಿ ಮಾತಾಡಿ ಗುದ್ದಾಡಿ ಗುದ್ದಾಡಿ ಫಂಡ್ ತರ್ತಾ ಇದ್ದೀನಿ. ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಾವ ಇದ್ರೂ ಮಾಡದಿರ್ತಕ್ಕಂಥ ಒಬ್ಬ ವಿರೋಧ ಪಕ್ಷ ಶಾಸಕನಾಗಿ ಇಷ್ಟು ಕೆಲಸ ಮಾಡ್ತಾ ಇದ್ದೀನಿ. ನೀವು ಬೆಂಬಲ ಕೊಟ್ಟು ಧೈರ್ಯ ಕೊಟ್ಟರೆ ನನಗೆ ಇನ್ನೂ ಧೈರ್ಯ ಬರ್ತದೆ, ಇನ್ನೂ ಧೈರ್ಯ ಬರ್ತದೆ, ಅದಲ್ವಾ? ಕೆಲವು ವಿಚಾರಗಳನ್ನ ನಾವು ಮುಕ್ತ ಮಾತಾಡ್ದಿರ್ತದೆ. ಪಬ್ಲಿಕಲ್ಲಿ ಬಂದು PDO ಸರಿಯಿಲ್ಲ ಅಂತ ಮಾತಾಡಿದ್ರೆ ನಾಳೆ ನಿಮ್ಮನ್ನ ಹೇಳ್ತಾರೆ ಮೆಂಬರ್ ಸರಿಯಿಲ್ಲ ಅಂತ. ನಾವೆಲ್ಲ ಹೋಗೋಣ?
ಸರ್, 10 ಜನ ನಾವು ಸರಿ ಇಲ್ಲ ಅಂತ ಹೇಳ್ಬಿಡಿ ಸರ್.
ಅಲ್ಲ, ಒಂದು ವಿಷಯ ಕೇಳಪ್ಪ, ನೀನೊಬ್ಬನೇ ಬುದ್ಧಿವಂತನಪ್ಪ, ನೀವು ಒಬ್ಬರೇ ಬುದ್ಧಿವಂತ, ಯಾರು ಹಾಕ್ರಪ್ಪ?
ಮನುಷ್ಯ ಸರ್.
ಅದಲ್ವಾ? ಸೊ ಅದರಿಂದ ಮುಕ್ತವಾಗಿ ಮಾತಾಡ್ಬೇಕು ಅವೆಲ್ಲ ಅದು.
ಯಾರು ಹೋಗ್ತಾ ಕೂತ್ಕೊಂಡು ಮಾತಾಡ ನಾನು
ಸೊ ಅದರಿಂದ ತಾಯಲೂರು ಹೋಬಳಿಗೆ ಹೈಯೆಸ್ಟು ಹೈಯೆಸ್ಟು ಇನ್ನೇನು ಬೇಕೋ ಸಾರ್ವಜನಿಕವಾಗಿ ಮಾತಾಡೋಣ, ಇನ್ನೇನು ಬೇಕೋ ವ್ಯವಸ್ಥೆ. ನನಗೊಂದು ಕನಸಿತ್ತು ಹಾಸ್ಪಿಟ್ಲ್ ಆಗಬೇಕಂತ, ಹೆರಿಗೆ ಹಾಸ್ಪಿಟ್ಲು. ಖಂಡಿತವಾಗ್ಲೂ ಅದಾಗಿದೆ. ಆದಷ್ಟು ಬೇಗ ಅಧಿಕಾರಿ ಕರ್ಕೊಂಬಂದು ಜಾಗ ಮಾಡಿ ಗುದ್ಲಿ ಪೂಜೆ ಮಾಡ್ಕೊಡ್ತೀನಿ, ಆಗ್ಬೋದಾ? ಹೊಸ ರೋಡ್, ನಾಳೆಯಿಂದ ಹೊಸ ರೋಡ್ ಸ್ಟಾರ್ಟ್ ಆಗ್ತದೆ. Bus stand, lighting bus stand, 24 ಗಂಟೆ ಲೈಟಿಂಗ್ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಆಗ್ತದೆ. ಮಹಾದ್ವಾರ ಸ್ಟಾರ್ಟ್ ಆಗ್ತದೆ. ಸುಮಾರು ನರೇಗಾದಲ್ಲಿ ವರ್ಕ್ ಮಾಡಿದ್ದೀವಿ, ಕಾಲೇಜ್ ಇಂಪ್ರೂವ್ ಮಾಡಿದ್ದೀವಿ. ಅದರ ಕಾಲೇಜ್ ಮಕ್ಕಳು ಇವತ್ತು 92% ಕೊಟ್ಟರು ಮಾರ್ಕ್ಸು.
ಹೌದು.
ಎಷ್ಟಿತ್ತು ನಾನು ಬರೋಕ್ಕಿಂತ ಮುಂಚೆ? ನಾನು ಅಧ್ಯಕ್ಷನಾಗಿ 92%. ಒಂದು ಮಗು ಬಿಟ್ಟರೆ ಎಲ್ಲ ಮಕ್ಕಳು ವಿನ್ ಆಗಿದ್ದಾರೆ. ನಾವು ಅದು ಖುಷಿ ಪಡಬೇಕು, ನಾವು ಅದು ಖುಷಿ ಪಡಬೇಕು. ಅದರಿಂದ ನಾವೆಲ್ಲ ಸೇರಿ ಮುಳಬಾಗಲ್ ತಾಲೂಕಿನ ಅಭಿವೃದ್ಧಿಗೆ ಕೆಲಸ ಮಾಡಬೇಕಾಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ.